ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Hyundai I ten ಎರಡು ಸಾವಿರದ ಎಂಟು ಮಾಡಲು, second ಓನರ್ ಗಾಡಿ, ಫುಲ್ ಕಂಪ್ಲೀಟ್ ಶೋರೂಮ್ ಇರೋಂಥ ಒಂದು ಗಾ ಸರ್ ಶೋರೂಮ್ ಸರ್ವಿಸ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ಈ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಇದ್ದೀವಿ ಸರ್.
ಓಕೆ, ಹೇಳಿ ಸರ್, ಯಾವುದು Hyundai I ten sir ಅದು?
ಹಾಂ ಸರ್.
ಓಕೆ, ಯಾವ್ದು ಮಾಡಲ್ ಸರ್ ಅದು?
ಅದು ಸಾವಿರದ ಎರಡು ಸಾವಿರದ ಎಂಟು ಮಾಡಲ್ಲು ಸರ್.
ಓಕೆ, ಓನರ್ ಎಷ್ಟಾದ್ರು ಸರ್?
ಓನರು ಇದು ಎರಡನೇ ಓನರಲ್ಲಿ ನಡೀತಾ ಇದೆ ಸರ್. ಈಗ ತೊಗೊಂಡವ್ರು ಮೂರನೇ ಓನರು ಸರ್. ನಾನು ಎರಡನೇ ಓನರಲ್ಲಿ ಇದ್ದೀನಿ ಸರ್.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಒಂದು ಲಕ್ಷ ಚಿಲ್ಲರೆ ಓಡಿದೆ ಸರ್.
ಓಕೆ, ಪೆಟ್ರೋಲ್ ಒಂದೇನಾ?
ಹಾಂ, ಪೆಟ್ರೋಲ್ ಒಂದೇ sir.
Okay, F C insurance ಎಲ್ಲಿವರೆಗೆ ಇದಾವೆ sir?
Sir, F C ಎರಡು ಸಾವಿರದ ಇಪ್ಪತ್ತೆಂಟರ ತನಕ ಎಫ್ ಸಿ ಇದೆ ಸರ್.
ಹಾಂ.
ಇನ್ಸೂರೆನ್ಸು ಈ ವರ್ಷ ನವಂಬರ್ ತನಕನೂ ಇದೆ ಸರ್.
ಓಕೆ, ಗಾಡೀಲಿ tyre percentage sir?
Eighty five, ನೈಂಟಿಯಿಂದ eighty five ತನಕ ಇದೆ ಸರ್. ಹೊಸವು ಐದು ಟೈಯರ್ ಹೊಸವು ಹಾಕಿದ್ದೀನಿ ಸರ್. ಎಲ್ಲ ಶೋರೂಮ್ ಕಂಡೀಷನ್.
ಹ್ಞೂ.
ಎಲ್ಲ ಶೋರೂಮ್ ಮೇಂಟೆನೆನ್ಸು, ಶೋರೂಮ್ ಹಿಸ್ಟ್ರಿ ಸಿಗತ್ತೆ ಸರ್.
ಕಂಪ್ಲೀಟ್ ಶೋರೂಮ್ ಇಷ್ಟೇ ಇದೆಯಾ?
ಹಾಂ, ಕಂಪ್ಲೀಟ್ ಶೋರೂಮ್ ಹಿಸ್ಟ್ರಿ ಇದೆ ಸರ್.
ಓಕೆ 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 ಈಗ ಗಾಡಿದು ಏನಾದರೂ ಕೆಲಸ ಇದೆಯಾ ಸರ್, ಬಾಡಿ ಆಗಲಿ ಇಂಜಿನ್ದಾಗಲಿ?
ಇಲ್ಲ, ಬಾಡಿಗೆ ಇದು ಯಾವುದು ಟಿಂಕ್ರಿಂಗ್ ಕೆಲಸ ಯಾವುದೂ ಇಲ್ಲ. ಆಮೇಲೆ ಇಂಜಿನ್ ಕೆಲಸನೂ ಯಾವುದೂ ಇಲ್ಲ ಸರ್.
ಹ್ಞೂ.
ಎಲ್ಲ ಭಾಳ ನೀಟ್ನೆಸ್. ಈಗ ಹೇಗೆ ಫೋಟೋದಲ್ಲಿ ಇದೆ ಅದೇ ರೀತಿನೇ ಗಾಡಿ ಕಂಡೀಷನಲ್ಲಿ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಹಾಂ ಸರ್.
ಓಕೆ, ಒಳಗಡೆ A C, power steering, power window ಎಲ್ಲ ವರ್ಕಿಂಗ್ ಇದಾವಲ್ಲ ಸರ್?
ಹಾಂ ಸರ್, ಎ ಸಿ ಭಾಳ ಚಿಲ್ಡ್ ಎ ಸಿ ವರ್ಕಿಂಗ್ ಆಗತ್ತೆ.
ಹ್ಞೂ.
ಪವರ್ ವಿಂಡೋಸ್ ಇದೆ ಸರ್.
ಹ್ಞೂ ಹ್ಞೂ.
ಆಮೇಲೆ ಪವರ್ ಇಂಟರ್ಲಾಕ್ ಇದೆ ಸರ್.
ಹ್ಞೂ ಹ್ಞೂ.
ಹಾಂ sir, power steering, power windows, ಹಾಂ, ಸೆಂಟ್ರಲ್ ಲಾಕು.
okay. ಹ್ಞೂ. ಓಕೆ, ಡಾಕ್ಯುಮೆಂಟ್ಸು ಎಲ್ಲ ಒರಿಜಿನಲ್ ನಿಮ್ಮ ಕಡೆ ಇದಾವೆ ಸರ್?
ಹಾಂ ಹಾಂ ಎಲ್ಲ ಒರಿಜಿನಲ್ ನಮ್ಮ ಕಡೆನೇ ಇದಾವೆ ಸರ್.
ಓಕೆ, ಗಾಡಿ ಇರೋದು ಲೊಕೇಶನು ಸರ್?
ಸರ್, ಗಾಡಿ ಇರೋದು ತೀರ್ಥಹಳ್ಳಿ ಸರ್, shivamogga ಡಿಸ್ಟಿಕ್ಕು, ತೀರ್ಥಹಳ್ಳಿ ತಾಲೂಕು, ತೀರ್ಥಹಳ್ಳಿಲಿದೆ ಸರ್.
ಓಕೆ, ಅಲ್ಲೇ ಸಿಟಿನಾ?
ಹಾಂ, ಸಿಟಿನೇ. ಸ್ವಲ್ಪ ಒಂದು ಸ್ವಲ್ಪ ಹಳ್ಳಿ ಆಗತ್ತೆ ಸರ್. ಇನ್ನೊಂದು ಒಂದು ಹತ್ತು ಕಿಲೋಮೀಟ್ರ್ ಒಳಗಡೆ ಇದೆ ಸರ್ ಹಳ್ಳಿ.
ಹ್ಞೂ ಹ್ಞೂ.
ಹಾಂ.
ಓಕೆ, ಈಗ ಗಾಡಿಗೆ ರೇಟ್ ಏನು ಹೇಳ್ತೀರಾ ಸರ್?
ಸರ್, ಗಾಡಿಗೆ ರೇಟು ನಾನು ಎರಡು ಲಕ್ಷದ ಮೂವತ್ತು ಸಾವಿರ ಪ್ರೈಸ್ ಹೇಳ್ತಾ ಇದ್ದೀನಿ ಸರ್. ಈ ನಿಮ್ಮ ಚಾನಲ್ ಕಡೆಯಿಂದ ಏನಾದರೂ ಬಂದರೆ ಸ್ವಲ್ಪ ಕಡಿಮೆ ಮಾಡ್ತೀನಿ ಸರ್.
ಓಕೆ, ಎಷ್ಟು ಮಾಡಲಂದರೆ ಎರಡು ಸಾವಿರದ ಎಂಟಾ?
ಹಾಂ, ಎರಡು ಸಾವಿರದ ಎಂಟು ಸರ್.
ಓಕೆ, ಕಮ್ಮಿ ಮಾಡಿ ಸರ್, ಸ್ವಲ್ಪ ಜಾಸ್ತಿ ಆಯಿತು.
ಹಾಂ ಹಾಂ ಅದೇ ಮಾಡೋಣ ಸರ್. ಅದೇ ನೀವು ನಿಮ್ಮ ಕಡೆ ಚಾನಲ್ ಕಡೆಯಿಂದ ಬಂದಾಗ ಒಂದು ಸ್ವಲ್ಪ ಮಾತುಕತೆಲಿ ಕೂತಾಗ ಇದ್ರ ಬದ್ರ ಸ್ವಲ್ಪ ಕಡಿಮೆ ಮಾಡ್ತೀವಿ ಸರ್.
ಹ್ಞೂ.
ಹಾಂ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಹಾಂ ಹಾಂ ಸರ್, ಇದೆ ಹಾಕಿ ಸರ್.
ಸರಿ ಸರ್, ಓಕೆ. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ, ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನೀವು ಕಾಲ್ ಮಾಡಿ ಕೇಳೋಂಥ ಅವಶ್ಯಕತೆ ಏನಿಲ್ಲ. ನೀವು ಜಸ್ಟ್ ಕಾ ಗಾಡಿ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಇನ್ನು ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ, ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ. ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ವೀಡಿಯೋ ಕೆಳಗಡೆ ಇರುತ್ತೆ, ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಫೋಟೋಸ್ ಕಳಿಸಿ, ನಾವೇ ನಿಮಗೆ ಕಾಲ್ ಮಾಡ್ತೀವಿ, ಡೀಟೇಲ್ಸ್ ತಿಳ್ಕೊತೀವಿ. ಇನ್ನು ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಯಾರೂ ಕಾಲ್ ಮಾಡಬೇಡಿ.